ಕೊಪ್ಪಳ ಕ್ಷೇತ್ರದ ಮತದಾರರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಕರೀಂ ಪಾಷಾ, ತಂದೆ ಮುರ್ತುಜ ಸಾಬ್ ಗಚ್ಚಿನಮನೆಯಾದ ನಾನು ದಿನಾಂಕ ಏಪ್ರಿಲ್ 19 ಶುಕ್ರವಾರ ಕೊಪ್ಪಳ ಲೋಕಸಭಾ ಅಭ್ಯರ್ಥಿಯಾಗಿ ನಾಮಪತ್ರವನ್ನು ನಾನು ಸಲ್ಲಿಸಿದ್ದೇನೆ. ಪ್ರಮುಖವಾಗಿ ಮತದಾರರಲ್ಲಿ ಕೇಳಿಕೊಳ್ಳುವುದು ಏನೆಂದರೆ, ಪ್ರಸ್ತುತ ನಮ್ಮ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಸತತವಾಗಿ ಕುಟುಂಬ ರಾಜಕಾರಣ ನಡೆದುಕೊಂಡು ಬರುತ್ತಿರುತ್ತದೆ. ಇದರಿಂದ ಬೇಸತ್ತ ಮತದಾರರು ಅಭಿವೃದ್ಧಿಗಳಿಂದ ವಂಚಿತರಾಗಿ ಹೊಸ ಮುಖವನ್ನು ಎದುರು ನೋಡುತ್ತಿದ್ದಾರೆ ಎಂಬುದು ನನ್ನ ಗಮನಕ್ಕೆ ಬಂದಿದೆ. ಇದನ್ನು ಅರಿತ ನಾನು ಸ್ವ ಇಚ್ಛೆಯಿಂದ ಕ್ಷೇತ್ರದ ಜನರ ಕಾಳಜಿಯನ್ನು ಅರಿತು ಜನ ಸೇವಕನಾಗಿ ಕೆಲಸ ಮಾಡಬೇಕೆಂಬ ಅಭಿಲಾಷೆಯನ್ನು ಹೊತ್ತು ಚುನಾವಣೆ ಅಖಾಡಕ್ಕೆ ಇಳಿದಿರುತ್ತೇನೆ. ನಾನು ಕೇಳಿಕೊಳ್ಳುವುದು ಇಷ್ಟೇ, ಅಭಿವೃದ್ಧಿ ಬಯಸುವುದಾದರೆ ತಾವೆಲ್ಲರೂ ನನಗೆ ಮತದಾನವನ್ನು ಮಾಡಿ ನನಗೆ ಆಶೀರ್ವಾದವನ್ನು ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.